ಸಿನಿಮಾದಲ್ಲಿ ಇಪ್ಪತ್ತೆರಡು ವರ್ಷ ಪೂರೈಸಿದ್ದೀನಿ ಅಂತಾದ್ರೆ ಅದು ನಮ್ಮ ತಂದೆ ಅಂತ ಅಂತಾನೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ರೀಸನ್ ಏನಂದ್ರೆ, ಸಿನಿಮಾ ಹೀರೋ ಆಗ್ಬೇಕಂತ ಕನ್ಸ್ ಕಟ್ಬಿಟ್ಟಿದೆ. ಸೊ ಗಾಂಧಿನಗರದಲ್ಲಿ ಫೋಟೋ ಹಿಡ್ಕೊಂಡು ತಿರುಗ್ತಾ ಇದೆ. ಮದುವೆ ಆಗಿತ್ತು, ನನಗೆ ಆಗ್ತಾನೆ ಮಗಳು ಹುಟ್ಟಿದ್ಲು. ಈವನ್ ಅವಳು ಹಾಲ್ಗೂ ಸಹ ದುಡಿಯುವಂತ ಪರಿಸ್ಥಿತಿಯಲ್ಲಿ ನಾನು ಇರ್ಲಿಲ್ಲ. ಸೊ ಅಷ್ಟು ಕಷ್ಟದಲ್ಲಿದ್ದೆ. ಸೊ ನನ್ನ ಸ್ನೇಹಿತರಿಂದ ಹಿಡಿದು ಮನೆಯವರಿಂದ ಹಿಡಿದು ಎಲ್ಲರೂ ನನ್ನ ಮೇಲಿರೋ ಪ್ರೀತಿಯಿಂದ ಹೇಳ್ತಾ ಇದ್ರು, ಲೋ ಹೋಗೋ, ಎಲ್ಲಾರು ಕೆಲಸ ಮಾಡೋ, ಒಂದ್ ಐದ್ ಸಾವಿರ ಹತ್ತು ಸಾವಿರ ಕೊಡ್ತಾರೆ, ಮಗು ಬೇರೆ ಹುಟ್ಟಿದೆ, ಅಟ್ಲೀಸ್ಟ್ ಆ ಮಗು ಹಾಲ್ಗಾದ್ರೂ ಸಂಪಾದನೆ ಮಾಡೋ ಅಂತ. ಸೊ ಆ ಟೈಮಲ್ಲಿ ನನಗೂ ಸರಿ ಅನ್ನಿಸ್ತು, ಯಾಕೆ ಎಂಟೈರ್ ಫ್ಯಾಮಿಲಿಗೆ ಕಷ್ಟ ಕೊಡಬೇಕು, ನಾನು ಒಬ್ಬನಿಂದ ನನ್ನ ಕನಸುಗಳಿಗೋಸ್ಕರ ಆಯ್ತು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ನನ್ನ ತಂದೆಗೆ ಹೇಳ್ದೆ, ಇಲ್ಲ ನಾನು ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ, ಎಲ್ಲ ಹೋದ್ರೆ ಒಂದು ಐದು ಸಾವಿರ ಹತ್ತು ಸಾವಿರ ದುಡ್ಕೊಳ್ತೀನಿ ಅಂತ. ನನ್ನ ತಂದೆ ಹೇಳಿದ್ದು ಒಂದು ಮಾತು ಇವತ್ತು ನಾನು ಇಲ್ಲಿ ಸ್ಟಾರ್ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾರಣ ಆಗಿದ್ದು ಅಂದ್ರೆ, ಮಗನೇ ಈ ತರ ಐದ್ ಸಾವಿರ ಹತ್ತು ಸಾವಿರ ಕೆಲಸ ನಿನ್ಗೆ ಲೈಫ್ ಲಾಂಗ್ ಸಿಗ್ತಾನೆ ಇರುತ್ತೆ ಕಣ, ಬಟ್ ಹೀರೋ ಆಗ ಅವಕಾಶ ಸಿಗೋದು ಲೈಫಲ್ಲಿ ಒಂದೇ ಸರಿ, ಯಾವುದೇ ಕಾರಣಕ್ಕೂ ಬಿಡ್ಬೇಡ, ಲೈಫಲ್ಲಿ ಏನೇನೋ ಕಷ್ಟ ನೋಡಿದೀವಿ, ನೋಡ್ಬೇಡೋಣ ಏನಾಗುತ್ತೆ ಅಂತ ಅವ್ರು ಕೊಟ್ಟಂತ ಒಂದು ಮಾತು ಇವತ್ತು ನಾನು ಹೀರೋ ಆಗೋದಕ್ಕೆ ಕಾರಣ ಆಯ್ತು. ನಮ್ಮ ತಬ್ಲಾ ನಾಣಿ ಸರ್ ಭಾವ ಅಂತ ಬಹಳ ಪ್ರೀತಿಯಿಂದ ಕರಿತೀನಿ. ಅವರು ಬಂದಿದ್ದೆ ತಬ್ಲಾ ನುಡಿಸ್ತಾ, ಹರಿಕಥೆಗಳನ್ನ ಮಾಡ್ತಾ, ದೇವ್ರ ನಾಮಗಳನ್ನ ಹಾಡ್ತಾ, ಆಮೇಲೆ ಸಿನಿಮಾಗೆ ಬಂದು ನಾಟಕ ರಂಗ ಎಲ್ಲದರಲ್ಲೂ ತಮ್ಮದೇ ಆದ ಒಂದು ಛಾಪನ್ನ ಮೂಡಿಸಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ, ಕಾಮಿಡಿ ಕ್ಯಾರೆಕ್ಟರ್ ಆಗಿ, ಮತ್ತೆ ಬರವಣಿಗೆಯ ಮೂಲಕ ಪರಿಚಯ ಮಾಡಿಕೊಂಡು ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ನಿರ್ಮಾಪಕರು ಆಗಿದ್ದಾರೆ ಅವರು, ಸ್ನೇಹಿತರೆಲ್ಲ ಸೇರ್ಕೊಂಡು ಜೊತೆಯಲ್ಲಿ ಕೆ ಆರ್ ಎಸ್ ಪ್ರೊಡಕ್ಷನ್ ಅಂತ ಮಾಡಿ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತ ಸಂಜಯ್, ಸಿನಿಮಾ ಅಂದ್ರೆ ಬಹಳ ಪ್ರೀತಿ, ಹುಚ್ಚು, ಅಂಡ್ ನಾಯಕ ನಟನಾಗಿ ಏನೇನ್ ಕ್ವಾಲಿಟೀಸ್ ಇರಬೇಕು, ಲಕ್ಷಣಗಳಿರ್ಬೇಕು ಎಲ್ಲಾನು ಇರುವಂತ ಹುಡುಗ. ಕನ್ನಡ ಇಂಡಸ್ಟ್ರಿಗೆ welcome. Atharva ಆರ್ಯ ನಿರ್ದೇಶಕರು ಮೊದಲ ಸಿನಿಮಾದಲ್ಲೇ ತುಂಬಾ ಅದ್ಭುತವಾದಂತ ಒಂದು ಕಂಟೆಂಟ್ ನ ತಗೊಂಡು ಸಿನಿಮಾ ಮಾಡಿದ್ದಾರೆ. ಎಲ್ಲ ಹೊಸಬರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ಅಂಡ್ ನಮಗೂ ಸಹ ಒಂದು ಮುಖ್ಯ ಪಾತ್ರ ಮಾಡುವಂತ ಒಂದು ಅವಕಾಶ ಕೊಟ್ಟರು. ತುಂಬಾ ಅಪರೂಪದ ಕ್ಯಾರೆಕ್ಟರ್ ನನಗೆ ಕೊಟ್ಟಿರುವಂಥದ್ದು ಬಹಳ ಖುಷಿ ಆಯ್ತು. Thank you so much ಅಷ್ಟೊಳ್ಳೆ ಕಂಟೆಂಟ್ ಕೊಟ್ಟಿದ್ದಕ್ಕೆ ಬಾವಾ. Thank you ಬಾವಾ. ಲಿರಿಕ್ಸಿಸ್ಟು ಮತ್ತೆ ಆಕಾಶ್ ಪರ್ವ, ಇವತ್ತು ನಿಮ್ಮ ದಿನ ರೀ. So you are the hero of the day. So ಇವತ್ತು ತುಂಬಾ ಒಳ್ಳೆ ಸಂಗೀತ ಮಾಡಿದೀರಾ, ಎಲ್ಲ ಒಳ್ಳೊಳ್ಳೆ ಲಿರಿಕ್ಸಿಸ್ಟ್ ಕೈಯಲ್ಲಿ ಲಿರಿಕ್ಸ್ ನ ಬರ್ಸಿದೀರಾ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಅಪ್ಪ I love you ಸಿನಿಮಾಗೆ wish you all the best ನಮ್ಮ ಕಡೆಯಿಂದ.
ಒಂದ್ ಹೇಳ್ತೀನಿ, ತಂದೆ ಇರೋವರೆಗೂ ಅವ್ರ ವ್ಯಾಲ್ಯೂ ಯಾವ ಯುವಕನಿಗೂ ಗೊತ್ತಾಗಲ್ಲ. ಕಳ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ಏನು, ಅವ್ರ ತೂಕ ಏನು, ಅವ್ರ ಬೆಲೆ ಏನು ಅಂತ ನಮ್ಗೆ ಗೊತ್ತಾಗುತ್ತೆ. ನನಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಮ್ಮ ತಂದೆನ ಬಿಟ್ಟು ಹೋದಾಗ. ಅದಾದ ನಂತರ ಜೀವನ ಏನು, ಅದಕ್ಕೆ ಮುಂಚೆ ಜೀವನ ಏನು, ಅದ್ರ ಕಷ್ಟ ಏನು ಅಂತ ನಾನು ಚೆನ್ನಾಗಿ ನೋಡಿದ್ದೀನಿ. ಅದನ್ನ ನೋಡಕ್ ಮುಂಚೆನೆ ನಿಮಗೆ ಅವಕಾಶ ಇದ್ರೆ, ನಿಮ್ಮ ತಂದೆಯವ್ರು ನಿಮ್ ಜೊತೆಲಿದ್ರೆ, ಅವ್ರ ಪ್ರೀತಿಗೆ ಅವ್ರ ಕಷ್ಟಕ್ಕೆ ಒಂದು ಬೆಲೆ ಕೊಟ್ಟು ಪ್ರತಿಯೊಬ್ಬರು ನಿಮ್ಮ ತಂದೆ ತಾಯಿಗೆ ಸಿಕ್ಕಾಗ ಒಂದು ಅಪ್ರಿಸಿಯೇಷನ್ ಕೊಡಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನು ಕೇಳಲ್ಲ ಅಂತ. ಅಂಡ್ ಅಪ್ಪ I love you cinema ಬಗ್ಗೆ ಹೇಳೋದಾದ್ರೆ, ನಾನೇ ಅವ್ರದ್ದು ಪ್ರತಿಯೊಂದು ಪ್ಲಸ್ ಅವ್ರ ಬ್ಯಾನರ್ ಬೇರೆ ಆ್ಯಂಡ್ ಅವ್ರು ಬೇರೆ ಥರ. ನಾವು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ನೋಡ್ ನೋಡಿದ ರೀತಿನೇ ಬೇರೆ, ಈಗ ಅವ್ರು ಮಾಡ್ತಾ ಇರೋ ಪಾತ್ರಗಳೇ ಬೇರೆ. ಸರ್, ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು, ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸೊಸೈಟಿಗೆ ಏನು ಕೊಡಬೇಕು ಅಂತಿದ್ದೀರಾ. ನಿಮ್ಮ ಎಫರ್ಟ್ಸ್ ಸಕ್ಸಸ್ ಆಗಲಿ ಅಂತ ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ sir. So thank you. And Sanjay and Jeevitha, all the very very best you both. And of course ನಮ್ಮ ಭಾಯ್ಜಾನ್ ಒಂದು ಸ್ಪೆಷಲ್ ರೋಲ್ ಮಾಡಿದ್ದಾರೆ ಈ ಸಿನಿಮಾಲಿ. ಆಕ್ಚುಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರನ್ನ ಅಣ್ಣ ಅಂತ ಕರೆಯೋಕೆ ಬೇಜಾರಾಗುತ್ತೆ, ಯಾಕಂದ್ರೆ ಎಲ್ಲರೂ ಒಂದ್ ಸೆಕೆಂಡ್ ನನ್ನ ನೋಡ್ತಾರೆ, ಇವರು ನಿನಗೆ ಅಣ್ಣನ ಅಂತ. ಸೊ <laughs> thank you sir. ಇಪ್ಪತ್ತೆರಡು ವರ್ಷ ಆದ್ರೂ ನಮ್ಗಿಂತ ಚಿಕ್ಕ ಥರ ಕಾಣಿಸ್ತಿದ್ದೀರಾ. Thank you very much. ಇನ್ನು ಮೂವತ್ತು ವರ್ಷ ನೀವು ಹಿಂಗೆ ಇರಿ, ನಾವು ಬಂದು ನಿಮ್ಗೆ ಕ್ಯಾರೆಕ್ಟರ್ ಮಾಡೋ ಥರ ಆಗ್ತೀವಿ ಅವಾಗ. ಅಯ್ಯೋ.
ನಿರ್ಮಾಣಕ್ಕೆ ಸಪೋರ್ಟ್ ಮಾಡಿದಂತಹ ಕೆ ಆರ್ ಎಸ್ ಪ್ರೊಡಕ್ಷನ್ಸ್ ಅಂತ ಹೇಳಿ ನಾಲ್ಕು ಜನ ಸ್ನೇಹಿತರು, ಇದು ಹೀಗೆ ಸ್ನೇಹಿತರೆಲ್ಲ ಸಿಕ್ಕಿ ಇವತ್ತು ಒಂದು ಸಿನಿಮಾ ಆಗಿದೆ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನಮಗೆ. ನನ್ನ ಭಾವ ಪ್ರೇಮ್ ಸರ್, ನಾವು ಭಾವ ಅಂತಾನೆ ಪ್ರೀತಿಯಿಂದ ಮಾತಾಡ್ಸೋದು. ನಾನು ಹೋಗಿ ಹೇಳಿದೆ, ಈ ಥರ ಒಂದು ಥ್ರೆಡ್ ಮಾಡ್ತಾ ಇದ್ದೀವಿ ಸಿನಿಮಾ ನೋಡಿ ಪರವಾಗಿಲ್ಲ. ಅದಕ್ಕೆ ನೀನು ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡಬಾರ್ದು, ಡೇಟ್ ಹೇಳಬೇಕು ಅಂದರು. ತುಂಬ thanks ನಿಜವಾಗ್ಲು. ಅಪ್ಪ ಅಮ್ಮ ನಂಬಿಕೆ ಅಂತೆ, ತಾಯಿ ಸಮಾನ, ನಂಬಿಕೆ ತಾಯಿ ಸಮಾನ. ಅಪ್ಪ ಧೈರ್ಯ, ಹೋಗ ನಾನು ಇದ್ದೀನಿ ಅಂತ ಹೇಳ್ತಾರೆ ಫಸ್ಟ್. ಅಪ್ಪನ ಬಗ್ಗೆ ಮಾತಾಡೋದಂದ್ರೆ ಅದು ಅಪಾರ, ಆದ್ರಿಂದ ಮಾತಾಡೋದು ತುಂಬ ಕಷ್ಟ, ತುಂಬ ತೂಕದ ಪದ ಅದು. ನನ್ನ ಗುರುಗಳು ಹೇಳ್ತಾ ಇದ್ರು, ಚಿಕ್ಕ ಚಿಕ್ಕ ಪದಗಳು ಯಾವ್ದಿರುತ್ತೆ ಅದು ವೆಯ್ಟ್ ಜಾಸ್ತಿ ಅಂತ. ಕಾಸು ಅದರಿಂದ ಹೋದ್ರೆ ಸುಖ ಕಳ್ಕೊಂಡ್ಬಿಡ್ತೀವಿ. ಅಪ್ಪ ತೂಕದ ವಾಸು, ಅಮ್ಮ ತೂಕ. ನಮ್ಮ ತಂದೆ ನಮ್ಮ ಸುತ್ತಿನಲ್ಲಿ ಕೊರಟಗೆರೆಯಲ್ಲಿ ಪೌರಾಣಿಕ ನಾಟಕದ ಮಾಸ್ಟರ್, ತಬಲಾ ಮಾಸ್ಟರ್ ಯಾರು ಇರ್ಲಿಲ್ಲ ಅಲ್ಲಿ, ಇವರೇ. ಜೊತೆಗೆ ನಂದಾದೀಪ ಯಾವಾಗಲೂ ತೂಗ್ತಾ ಇರೋದು. ಹಿಂಗೆ ದೀಪದಲ್ಲಿ ಎಣ್ಣೆ ಇರಲೇಬೇಕು, ಇಲ್ಲಾಂದ್ರೆ ಸಾಂಗೆ ಕಟ್ಟು. ಅಲ್ಲ, ನನಗೆ ಹೆಮ್ಮೆ ಇದೆ ಅದ್ರ ಬಗ್ಗೆ. ಯಾಕೆ ಅಂದ್ರೆ ತುಂಬಾ ಒಳ್ಳೆ ಹೆಸರು ಮಾಡಿದ್ರು ನಮ್ಮ ಸುತ್ತಿನಲ್ಲಿ. ಅವ್ರು ಎಷ್ಟು ಮುಂಗೋಪ ಅಂದ್ರೆ ಸ್ಟೇಜ್ ಮೇಲೆ ಯಾರನ್ನ ಕೆಟ್ಟದಾಗ ಆಗ್ತಿದೆ, ಯಾರು ಸಿಕ್ಕಿಲ್ಲ ನಿಮಗೆ ಲೈ ಅನ್ನೋರು. ಆ ಬೈಕ್ ಆದ್ರೂ ಚೆನ್ನಾಗಾಗ್ಲಿ ಅಂತ ಆ ನಂದಾದೀಪ ಜ್ಯೋತಿನ ಸುಮ್ಮನೆ ಮೈ ಮೇಲೆ ತಗೊಂಡೆ ನೋಡೋಣ ಅಂತ ಒಂದ್ಸರಿ. ಕೃಷ್ಣ ಸಂಧಾನ ಅಂತ ಒಂದು ಹಾಸ್ಯ ನಾಟಕ, ನಾನು ಸೈಡಲ್ಲಿ ಕೂತ್ಕೊಂಡು ತಬಲ ನಡೆಸ್ತಿದ್ದೆ. ಎಲ್ಲರೂ ಕ್ಲಾಸ್ ಹೋಗ್ತಾರೆ ಕಲಾವಿದರು. ಕುಡಿದು ಬಿಟ್ಟು ತಬಲಾ ಬಾರ್ಸಕ್ ಬಂದವರು ಎಷ್ಟು ತೊಂದರೆ ಕೊಡ್ತಾರೆ ನಾಟಕದಲ್ಲಿ, ಅದನ್ನ ನಾನು ಕಣ್ಣಲ್ಲಿ ನೋಡಿದ್ದೀನಿ. ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಒಂದ್ಸರಿ ಮೈ ಮೇಲೆ ತಗೊಂಡೆ. ಅದು ಸಾವಿರದ ಏಳ್ನೂರ ಅರವತ್ತೆಂಟು ಶೋ ಆಯ್ತು. ಏನೋ ನಮ್ಮ ಮೇಲೆ ನಂಬಿಕೆ ಇಟ್ಟು ಮಾಡಿ ಒಂದು ಸಿನಿಮಾ ಅಂತ ಕೊಟ್ಟಿದ್ದಾರೆ. ಇವತ್ತು ಮುಚ್ಚಟವಾಗಿ ಸಿನಿಮಾ ಬಂದಿದೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ.
ಅಪ್ಪ I love you ತುಂಬಾ very special movie for me. ತಂದೆ ಜೊತೆ ಒಡನಾಟ ನಾನು ಕೆಲವು ಸಂತ ಸಂದರ್ಭದಿಂದ ಆ ಅನುಭವಿಸಕ್ ಆಗಿಲ್ಲ. ಸೊ ಅದೇನೇ ಅನುಭವಿಸಿಲ್ಲೋ ಇಡೀ ಸಿನಿಮಾ ನಾನು ಆ, ತಂದೆ ಜೊತೆ ಆ ಮೂಮೆಂಟ್ ನಾನು ಚೆರಿಶ್ ಮಾಡಿದ್ದೀನಿ. ಅದಕ್ಕೆ I will be grateful. ನನ್ನ ಪಾತ್ರ ಒಂದು ಲೀಡ್ ಆಗಿ ಅಭಿನಯಿಸಿದ್ದೀನಿ. ಆ, ಇನ್ನ ಮುಂದೆ ಹೇಳ್ಬೇಕು ಅಂದ್ರೆ ಎಲ್ಲರೂ ಸಿನಿಮಾನೇ ನೋಡ್ಲೇಬೇಕು, ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ. ಒಂದು ಒಳ್ಳೆ ಕಂಟೆಂಟ್ ಇರೋವಂಥ ಸಿನಿಮಾ ಅಂತ ಹೇಳಬಲ್ಲೆ.
ನನ್ನ ಒಡನಾಟ ನಾಣಿ ಸರ್ ಜೊತೆ ಮ್, ಯಾವತ್ತೂ ಏನೋ ಸೊಸೆ ಮಾವ ಆ ಥರ ಇರಲಿಲ್ಲ ಸೆಟ್ಟಲ್ಲಿ, ಯಾವಾಗಲೂ ಅಪ್ಪ ಥರ ಟ್ರೀಟ್ ಮಾಡ್ತಾ ಇದ್ರು. ಆ್ಯಂಡ್ ನಂಗೆ ಒಂದೊಳ್ಳೆ ಹೆಸರು ಕೊಟ್ಟಿದ್ದಾರೆ ಕೂಡ. So thank you so much Nani sir, thank you so much. And ಮೊದಲನೇ ದಿನದಿಂದ ಕೂಡ ನನಗೆ ಸಪೋರ್ಟ್ ಆಗಿ, ಈ ಟೀಮ್ಗೆ ಸಪೋರ್ಟ್ ಆಗಿ ನಿಂತಿರೋದು ಪ್ರೇಮ್ ಸರ್ ಮತ್ತು ಜ್ಯೋತಿ ಮ್ಯಾಮ್.
ನನ್ನ ಫ್ಯಾಮಿಲಿ ಮತ್ತು ಕ್ಲೋಸ್ ಫ್ರೆಂಡ್, ಫಸ್ಟ್ ಸಿನಿಮಾ ಮೂಲಕ ಇದೇ ಮೊದಲನೇ ಸಿನಿಮಾ ಒಂದು. ಆ, ಈ ಸಿನಿಮಾ ಮೂಲಕ ಇಂಟ್ರೊಡ್ಯೂಸ್ ಆಗ್ತಿದ್ದಾನೆ. All the very best Sanju.
ಈ ಸಿನಿಮಾದಲ್ಲಿ ಅಪ್ಪನ ಕುರಿತು ಆಲ್ರೆಡಿ ಸಾಂಗ್ ನೀವೆಲ್ಲ ಕೇಳಿದ್ರಿ. ಆ, ನನ್ನ ಅಪ್ಪನ ಬಗ್ಗೆ ಏನ್ ಭಾವನೆ ಇತ್ತು ಒಂದು thanks ಹೇಳಕ್ ಇಷ್ಟಪಟ್ಟಿದ್ನು, ಈ ಹಾಡಲ್ಲಿ ಹೇಳಕ್ ಪ್ರಯತ್ನ ಪಟ್ಟಿದ್ದೀನಿ. ಅದು ಯಾಕಂದ್ರೆ ಮಾತಾಡ್ಕೊಂಡ್ರೆ ತುಂಬಾ ಫೀಲ್ ಆಗೈತೆ. ಸ ಕೆ ಜಿ ಎಫ್ ಅಮ್ಮ ಆಲ್ರೆಡಿ ಸಾಂಗ್ ಕೇಳಿರ್ಬೇಕು. ಅದು ಬಂದೋದ್ನಾಗ ಎಷ್ಟೊಂದು ಖುಷಿ ಪಟ್ಟಿದ್ರು ಅಂದ್ರೆ ಅವರೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗಾಗಿ ಅಪ್ಪ I love you. ಇದನ್ನ ನನಗೆ ಬರಲೇಬೇಕಂತ ನಾನಿ ಸರ್ ಫಸ್ಟ್ ನನಗೆ ಅಪ್ರೋಚ್ ಮಾಡಿದ್ದು. Thank you sir, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಸಾಂಗ್ ಕೊಟ್ಟಿದ್ದಕ್ಕೆ.
ನನ್ನ ಟ್ಯೂನ್ಸ್ನ ಒಪ್ಪಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಅಂತ ಒಪ್ಕೊಂಡಿದ್ದಕ್ಕೆ ಅಥರ್ವಾರ್ಯ ಸರ್ಗೂ thanks. ನನ್ನ ಕೈಯಲ್ಲಾದಷ್ಟು ಎಷ್ಟು ವರ್ಕ್ ಮಾಡ್ಬೋದು ಅಷ್ಟು ಹಾರ್ಡ್ ವರ್ಕ್ ಮಾಡಿ ನ್ಯಾಯ ಒದಗಿಸಿದ್ದೀನಿ ಅಂತ ಅನ್ಕೋತೀನಿ.
Appa I love you super cinema. Content ಬಂದು ತುಂಬ ಚೆನ್ನಾಗಿದೆ. ಫಸ್ಟು ವಿಜುವಲ್ಸ್ನ ನೋಡೋದು ಆ್ಯಕ್ಚುಲಿ ಎಡಿಟರ್ ಅಂತಲೇ ಅನ್ಕೋಬೋದು. ಆ್ಯಕ್ಚುಲಿ ತುಂಬ ಬೆಸ್ಟ್ ವಿಜುವಲ್ಸು, ಎಮೋಷನ್ಸು. ನಾವು ಡೈರೆಕ್ಟ್ರು ವರ್ಕ್ ಮಾಡ್ಬೇಕಾದ್ರೆ ತುಂಬ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡು ಪ್ಯಾಟರ್ನ್ಸ್ ಎಲ್ಲ ಡಿಸೈಡ್ ಮಾಡಿ ಮಾಡಿದ್ದೀವಿ.
ನಾನಿ ಸರ್ ನಮ್ ಬಿಗಿನಿಂಗ್ ಬಂದ್ ಬಿಗಿನಿಂಗ್ ಡೇಸ್ ಇಂದ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಎಷ್ಟು ಅವರು ಅವ್ರು ಆಲ್ಮೋಸ್ಟ್ ಕೆಲಸ ಮಾಡ್ತಾರೆ ಸಿನಿಮಾ, ನಮಗೂ ಕೆಲಸ ಮಾಡ್ತಾರೆ. Thank you Atharva, thank you so much. ಒಳ್ಳೇದಾಗ್ಲಿ ತಂಡಕ್ಕೆ.